Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬದಲಾವಣೆ ಬಡಿದಾಟದ ನಡುವೆ ಒಗ್ಗಟ್ಟಿನ ಮಂತ್ರ, ನಾಯಕತ್ವ ಬದಲಾವಣೆ ಚರ್ಚೆಗೆ ತಾತ್ಕಾಲಿಕ ತೆರೆ ಎಳೆಯಲಾಗಿದೆ ಅನ್ನೋದನ್ನ ಮೇಲ್ನೋಟಕ್ಕೆ ನಾವು ಹೇಳ್ತಾ ಇದ್ದೀವಿ. ಇದೊಂದು ತಾತ್ಕಾಲಿಕ ತೆರೆ ಅಂತ, ಪರ್ಮನೆಂಟ್ ಆಗಲ್ಲ ಅನ್ನೋದು, ತಾರ್ಕಿಕವಾಗಿ ಅಂತ್ಯ ಕಂಡಿಲ್ಲ, ಇದು ಒಂದು ತಾತ್ಕಾಲಿಕವಾಗಿ ತೆರೆ ಅಂತ. CM DCM ನಡುವೆ ಮಹತ್ವದ ಮಾತುಕತೆ ನಡೀತು. high command ಅಂಗಳಕ್ಕೆ ನಿರ್ಧಾರವನ್ನ ಬಿಟ್ಟಿದ್ದಾರೆ ಉಭಯ ನಾಯಕರುಗಳು. ಇಬ್ಬರ ನಡುವೆ ನಡೆದಂತ ಚರ್ಚೆ ಬಗ್ಗೆ ಖರ್ಗೆಗೆ ವಿವರಣೆ ನೀಡಿದ್ದಾರೆ. ನಾವು ಹೀಗೆ ಮಾತಾಡ್ಕೊಂಡ್ವಿ, ಇಷ್ಟೊತ್ತು ಮಾತಾಡ್ಕೊಂಡ್ವಿ, ಅವ್ರ ನಿರ್ಧಾರ ಆಗಿದ್ದು, ನನ್ನ ನಿರ್ಧಾರ ಆಗಿದ್ದು, ಸಂಪೂರ್ಣ ಡೀಟೇಲ್ಸ್ ಅನ್ನ ಖರ್ಗೆ ಅವ್ರಿಗೆ ನೀಡಿದ್ದಾರೆ. ವೇಣುಗೋಪಾಲ್ಗೂ ಕೂಡ ಈ ವಿಚಾರವನ್ನ ನೀಡಿದ್ದಾರೆ, ನಾವು ಹಿಂಗೆಲ್ಲ ಮಾತಾಡ್ಕೊಂಡ್ವಿ ಅಂತ. ಈಗ ದೆಹಲಿಯಿಂದ ಸಂಜೆ ಒಳಗೆ ಕರೆ ಬರಬಹುದಾದ ಸಾಧ್ಯತೆ ಇದೆ. ಅಲ್ಲಿಂದ ಕರೆ ಬರ್ತಾ ಇದ್ದಂತೆ ದೆಹಲಿಗೆ ಇಬ್ಬರೂ ನಾಯಕರು ಕೂಡ ಪ್ರಯಾಣವನ್ನ ಮಾಡಬಹುದು. ವರಿಷ್ಠರ ಜೊತೆಗೆ ಇಬ್ಬರೂ ಕೂಡ ಮಾತುಕತೆಯನ್ನ ಮಾಡಬಹುದು. ರಾಹುಲ್ ತೀರ್ಮಾನದ ಮೇಲೆ ಈಗ ನಾಯಕತ್ವ ಭವಿಷ್ಯ ನಿಂತಿದೆ. ಬಜೆಟ್ ಅಧಿವೇಶನದವರೆಗೆ siddaramaiah ಮುಂದುವರಿಕೆ ಆಗಬಹುದಾದ ಸಾಧ್ಯತೆ ಇದೆ. ಅದಾದ ಬಳಿಕ DKಶಿಗೆ ಬಿಟ್ಕೊಡ್ಬಹುದಾದ ಸಾಧ್ಯತೆಯೂ ಕೂಡ ಇದೆ. ಬಟ್ ಇವತ್ತು ಅವ್ರು ಟೋಟಲ್ ಆಗಿ ಮಾತಾಡಿರೋದು ನೀವು ಕೇಳಿಸ್ಕೊಂಡಿರ್ತೀರಾ. ನಾವಿಬ್ರು ಒಗ್ಗಟ್ಟಾಗಿದ್ದೀವಿ, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ನಮ್ಮಲ್ಲಿ ಯಾವುದೇ ಅಸಮಾಧಾನಗಳಿಲ್ಲ. ಬೇರೆ ಬೇರೆಯವರು ಸೃಷ್ಟಿಸ್ತಾ ಇದ್ದಾರೆ, ಅವ್ರ ಪಕ್ಷದವರಲ್ಲ, BJPಯವರು ಮತ್ತು JDSನವರು ಸೃಷ್ಟಿಸ್ತಾ ಇದ್ದಾರೆ. ಸೊ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ, ನಾವು ಇವತ್ತು ಒಗ್ಗಟ್ಟಾಗಿದ್ದೀವಿ, ಅವತ್ತು ಒಗ್ಗಟ್ಟಾಗಿದ್ವಿ, ಮುಂದೆನೂ ಒಗ್ಗಟ್ಟಾಗಿರ್ತೀವಿ ಅನ್ನೋ ಅರ್ಥದಲ್ಲಿ ಮಾತಾಡಿದ್ರು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವರಿಬ್ರು ಕೂಡ ಮುಂಬರುವ 2028ರ ಚುನಾವಣೆಯ ಸ್ಟ್ರಾಟಜಿ ಮಾಡ್ತಾ ಇದ್ದಾರಂತೆ, ಹೆಂಗೆ ಗೆಲ್ಲಬೇಕು ಕಾಂಗ್ರೆಸ್ನವರು ಅಂತ. ಅದನ್ನ ಬಿಟ್ಟರೆ ನಮ್ಮ ಮಧ್ಯದಲ್ಲಿ ಇನ್ನೇನೂ ಇಲ್ಲ ಅಂತ ಇಬ್ರು ಮಾತಾಡಿದ್ದಾರೆ. ಒಗ್ಗಟ್ಟಿನಿಂದ ಇದ್ದೀವಿ, high command ನಾಯಕರು ಹೇಳಿದ್ರು ಹಿಂಗೆ ಬ್ರೇಕ್ಫಾಸ್ಟ್ಗೆ ಸೇರಿ ಅಂತ, dk shivakumar ಅವ್ರಿಗೂ ಹೇಳಿದ್ರು siddaramaiah ಕರೀರಿ ಅಂತ. ಸೊ ಅವ್ರ ಮನೆಗೆ ನಾನು ಲಂಚಿಗೆ ಅಥವಾ ಡಿನ್ನರಿಗೆ ಹೋಗ್ತೀನಿ ಇನ್ನೊಂದಿನ ಅಂತ ಹೇಳಿದ್ದೀನಿ, ಬ್ರೇಕ್ಫಾಸ್ಟಿಗೆ ಬನ್ನಿ ಅಂತ ಕರೆದಿದ್ದೆ, ಬಂದಿದ್ದಾರೆ, ನಾವು ಮಾತಾಡಿದ್ದೀವಿ. 2028ರ ಚುನಾವಣೆಯ ಬಗ್ಗೆ ಸ್ಟ್ರಾಟಜಿ ಮಾಡ್ತಾ ಇದ್ದೀವಿ ಇಬ್ರು ಅಂತ ಹೇಳಿದ್ದಾರೆ. ಇನ್ನು dk shivakumar ಅವರು ಸ್ವಲ್ಪ ಸುಳಿವಿತ್ತು ಅಂತ ಕಾಣಿಸುತ್ತೆ ಅವರಿಗೆ, ಹಿಂಗೆ ಮಾತಾಡಬೇಕು ಅಂತ. ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ವೇದಿಕೆ ಮೇಲೆ ಸೋನಿಯಾ ಗಾಂಧಿ ಅವ್ರ ಬಗ್ಗೆ. ಪದವಿಯನ್ನು ತ್ಯಾಗ ಮಾಡಿದ್ರು, ಪಕ್ಷಾಧಿಕಾರಕ್ಕೆ ಬಂದ್ರು ಕೂಡ ಮನಮೋಹನ್ ಸಿಂಗ್ ಅವರಿಗೆ ಪ್ರಧಾನಿ ಹುದ್ದೆಯನ್ನು ಬಿಟ್ಕೊಟ್ಬಿಟ್ರು. ಅಂದ್ರೆ ಸೋನಿಯಾ ಗಾಂಧಿ ಅವ್ರ ಹಾದಿಯಲ್ಲಿ ನಾನು ನಡೀತಾ ಇದ್ದೀನಿ, ನಾನು ತ್ಯಾಗ ಮಾಡ್ತೀನಿ ಅಂತನೋ ಏನೋ ಗೊತ್ತಿಲ್ಲ, ನಿನ್ನೆನೇ ಈ ಮಾತಾಡಿದ್ರು. ಸೊ ಇವತ್ತು ಸೇಮ್ ಮಾತಾಡಿದ್ದಾರೆ. ಏನಂತ ಹೇಳಿದ್ದಾರೆ, ನನಗೆ ಯಾವುದೇ ಬಣ ಗಿಣ ಇಲ್ಲ, SM Krishna ಅವ್ರ ಕಾಲದಲ್ಲೂ ಕೂಡ ನಾನು ಬಣ ಅಂತೆಲ್ಲ ಹೋದವನಲ್ಲ, ನಂಗಿರೋದು ಒಂದೇ ಬಣ, ಅದು ಕಾಂಗ್ರೆಸ್ಸು, ಕಾಂಗ್ರೆಸ್ದೇ ನನ್ನ ಬಣ. high command ಏನು ಹೇಳುತ್ತೋ ಅದನ್ನು ನಾನು ಕೇಳ್ತೀನಿ. DCM ಆಗು ಅಂತ ಅಂದಾಗ್ಲೂ 3-4 ತಿಂಗಳು DK ಹೇಳೋದನ್ನ ಕೇಳು ಅಂತ ಅಂದಾಗ್ಲೂ ನಾನು ಅವತ್ತು ಏನೂ ಮಾತಾಡಿಲ್ಲ ಅನ್ನೋದನ್ನ ಹೇಳ್ತಾ ಇದ್ರು. ಸೊ ಈಗಲೂ ಕೆಲವ್ರಿಗೆ ಗೊಂದಲ, ಏನು ಕತೆ ಇದು, high command ಅಂತಿದ್ದಾರೆ, ಹೈಕಮಾಂಡಿಂದ ಕರೆ ಬರ್ಬೋದು ಅಂತ ಅಂತಿದ್ದಾರೆ, ಇವ್ರು ನೋಡಿದ್ರೆ ನಾವು ಒಗ್ಗಟ್ಟು ಅಂತ ಅಂತಿದ್ದಾರೆ, ಏನು ಇತ್ಯರ್ಥ ಆಯ್ತಾ, ಆ ಇತ್ಯರ್ಥ ಆಗ್ಲಿಲ್ವಾ ಅಂತ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, ಇವತ್ತಿನ ಬೆಳಗ್ಗೆಯಿಂದ ಅಪ್ಡೇಟ್ ಅನ್ನ ನೋಡ್ತಾ ಇದ್ರೆ ಪ್ರಶ್ನೆ ಜನಸಾಮಾನ್ಯರಿಗೂ ಹುಟ್ಕೊಳ್ತಾ ಇರೋದು, ಶಸ್ತ್ರತ್ಯಾಗವೋ dk shivakumar ಅವ್ರದ್ದು ಅಥವಾ ಕದನ ವಿರಾಮ ಘೋಷಣೆ, ಚಳಿಗಾಲದ ಅಧಿವೇಶನ ಅಥವಾ ಬಜೆಟ್ ಮಂಡನೆವರೆಗೂ siddaramaiah ಅಂತ?
ಖಂಡಿತ ನೀತಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಇನ್ನೂ ಕೂಡ ಬ್ರೇಕ್ ಬಿದ್ದಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇದೆ. ಒಂದು ಕಡೆ cm siddaramaiah ಹಾಗೂ DCM DKShi ಬಣದ ಒಂದು ರೀತಿ ಕೋಲ್ಡ್ ವಾರ್ಗೆ ಫುಲ್ ಸ್ಟಾಪ್ ಹಾಕ್ಬೇಕು ಅನ್ನೋದು ಈಗಾಗಲೇ high command ಸಂದೇಶ, ಕಟ್ಟುನಿಟ್ಟಿನ ಸಂದೇಶ ರವಾನೆ ಮಾಡಿತ್ತು. ಈ ರವಾನೆ ಹಿನ್ನೆಲೆಯಲ್ಲಿ ಜೊತೆಗೆ ಸಿಎಂ ಹಾಗೂ DCM ಇಬ್ಬರು ಸೇರಿ ಮಾತುಕತೆಯನ್ನು ನಡೆಸಿ ಆ ನಂತರ ದೆಹಲಿಗೆ ಬನ್ನಿ ಎಂಬ ಸಂದೇಶವನ್ನು ರವಾನಿಸಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಸಿಎಂ ಸರ್ಕಾರಿ ನಿವಾಸದಲ್ಲಿ ಕಾವೇರಿಯಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಅರೇಂಜ್ ಮಾಡಲಾಗಿತ್ತು. DCM DK shivakumar ಇದರಲ್ಲಿ ಭಾಗಿಯಾಗಿದ್ರು. ಪ್ರಮುಖವಾಗಿ 1 to 1 ಅಂದ್ರೆ siddaramaiah ಅವರನ್ನ ಹೊರತುಪಡಿಸಿದ್ರೆ ಆ DCM DK shivakumar ಇಬ್ಬರೇ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಮಾತುಕತೆಯನ್ನು ನಡೆಸಿರುವಂತದ್ದು. ಯಾಕಂದ್ರೆ ಕಳೆದ ಒಂದು ವಾರದಿಂದ ರಾಜ್ಯದ ಕಾಂಗ್ರೆಸ್ ವಲಯದಲ್ಲಿ ಆಗ್ತಾ ಇರುವಂತಹ ಆಂತರಿಕ ಕಚ್ಚಾಟಗಳು ಹಾಗೂ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಲೇಬೇಕು ಅನ್ನೋದು ಈಗ high command ನಾಯಕರ ಸೂಚನೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸಿಎಂ siddaramaiah ಪರ ಸೇರಿದಂತೆ DCM DK shivakumar ಅವರ ಪರ ತಮ್ಮದೇ ಆದ ಬಣ ಬಡಿದಾಟಗಳು ಕೂಡ ಜೋರಾಗಿತ್ತು. DCM DK shivakumar ಅವರ ಬಣ ದೆಹಲಿಗೆ ಹೋಗಿ high command ನಾಯಕರ ಭೇಟಿಯ ಒಂದು ಸಿದ್ಧತೆಗೆ ಕೂಡ ಮಾಡಿತ್ತು. ಈ ಎಲ್ಲ ಬೆಳವಣಿಗೆಗಳು ಸರ್ಕಾರಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗ್ತಾ ಇರೋದು ಸ್ಪಷ್ಟ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಈಗಾಗಲೇ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಆ ಕಟ್ಟುನಿಟ್ಟಿನ ಸಂದೇಶವನ್ನ ರವಾನೆ ಮಾಡಿದ್ರು. ಅಂದ್ರೆ ಎಲ್ಲದಕ್ಕೂ ನಾವು ಫುಲ್ ಸ್ಟಾಪ್ ಆಗ್ತೀವಿ, ನಮ್ಮಲ್ಲಿ ಯಾವುದೇ ಗೊಂದಲವಿಲ್ಲ, ನಾಯಕರು ಕೂಡ ಇದನ್ನ ತಿಳಿದುಕೊಂಡು ಮುಂದೆ ಸಾಗಬೇಕು ಅನ್ನೋದು ವಿಚಾರವನ್ನ ಕಟ್ಟುನಿಟ್ಟಾಗಿ ತಿಳಿಸಿದ್ರು. ಆದ್ರೆ ಈ high command ಸೂಚನೆ, ಖಡಕ್ ನಿರ್ಧಾರ, AICC ಅಧ್ಯಕ್ಷರ ಸೂಚನೆ ಮೇರೆಗೂ ಕೂಡ ಯಾವ ತಮ್ಮ ತಮ್ಮ ಬಣ ನಾಯಕರ ಪರ ಬಣ ಬಡಿದಾಟ ಕೂಡ ಹೆಚ್ಚಾಗಿತ್ತು. ಈ ಹಿನ್ನೆಲೆಯಲ್ಲಿ ನಾಳೆ ದೆಹಲಿಯಲ್ಲಿ high command ನಾಯಕರ ಮಟ್ಟದ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಆ ಹೈ ವೋಲ್ಟೇಜ್ ಮೀಟಿಂಗ್ಗೆ ಬರುವ ಸಮಯದಲ್ಲಿ cm siddaramaiah ಸೇರಿದಂತೆ DCM DK shivakumar ಇಬ್ಬರು ಸೇರಿ ಮಾತುಕತೆ ನಡೆಸಿ ಆ ನಂತರ ಸಭೆಗೆ ನೀವು ಹಾಜರಾಗಿ, ಯಾವುದೇ ಕಾರಣಕ್ಕೂ ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಬೇಡ, ಜೊತೆಗೆ ಪ್ರತಿಪಕ್ಷಗಳಿಗೆ ಅಂದ್ರೆ ವಿಪಕ್ಷಗಳಿಗೆ ನಾವೇ ಅಸ್ತ್ರವನ್ನು ಕೊಟ್ಟಂತಾಗೋದು ಬೇಡ ಎಂಬುದು high command ನಿರ್ಧಾರ. ಹಾಗಾಗಿ ಇವತ್ತು ಸಿಎಂ ಹಾಗೂ DCM DK shivakumar ಇಬ್ಬರು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ದಾರೆ. ಎಲ್ಲವನ್ನು ಕೂಡ high command ಅಂಗಳಕ್ಕೆ ಬಿಟ್ಟಿರುವಂತದ್ದು. ಅಂದ್ರೆ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖವಾಗಿ ಇಬ್ಬರು ನಮ್ಮಲ್ಲಿ ಒಗ್ಗಟ್ಟಿದೆ, ನಾವು ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಿರೋದನ್ನ ಹೊರತುಪಡಿಸಿದ್ರೆ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೂ ಒಂದು ಸ್ಪಷ್ಟನೆ ಸಿಕ್ಕಿಲ್ಲ. ಅಂದ್ರೆ ನಾವು ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿ ನಾವು ಅಧಿಕಾರಕ್ಕೆ ಬಂದಿದ್ದೀವಿ, ಮುಂದಿನ ದಿನಗಳಲ್ಲೂ ಕೂಡ ನಾವು ಒಗ್ಗಟ್ಟಾಗಿ ಮತ್ತೆ ನಮ್ಮ ಸರ್ಕಾರವನ್ನ, ನಮ್ಮ ಪಕ್ಷವನ್ನ ಆ ಅಧಿಕಾರಕ್ಕೆ ತರ್ತೀವಿ. ಹಾಗಾಗಿ ಒಂದಿಷ್ಟು ಮಾತುಕತೆಯನ್ನ ನಾನು ಹಾಗೂ DCM DK shivakumar ಮಾತನಾಡಿದ್ದೀವಿ ಅನ್ನೋದು ಸಿಎಂ siddaramaiah ಸ್ಪಷ್ಟನೆ ಕೊಟ್ಟಿರುವಂತದ್ದು.
ಜೊತೆಗೆ ನಾವು high command ಭೇಟಿಗೆ ನಮ್ಮ ಅಭಿಪ್ರಾಯಗಳನ್ನ ತಿಳಿಸ್ತೀವಿ, ಜೊತೆಗೆ high command ಗೆ ಎಲ್ಲವನ್ನು ಬಿಟ್ಟಿದ್ದೇವೆ. ಹಾಗಾಗಿ high command ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ತೀವಿ. ಯಾಕೆಂದ್ರೆ ಈ ಹಿಂದೆ ಕೂಡ ಸಿಎಂ siddaramaiah ಹೇಳ್ತಾ ಇದ್ರು, ನಾನು high command ನಿರ್ಧಾರಕ್ಕೆ ಬದ್ಧನಾಗಿರ್ತೀನಿ, high command ಯಾವುದೇ ನಿರ್ಧಾರ ತೆಗೆದುಕೊಂಡ್ರು ನಾನು ಅದನ್ನ ಒಪ್ಕೊಳ್ತೀನಿ ಎಂಬ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಮತ್ತೆ ಅದನ್ನೇ ಪುನರುಚ್ಚಾರ ಮಾಡಿರುವಂತಹ ಸಿಎಂ siddaramaiah high command ನಿರ್ಧಾರಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಹೇಳಿರುವಂಥದ್ದು. ಹಾಗಾಗಿ ನಾಳೆ ದೆಹಲಿಯಲ್ಲಿ ನಡೆಯುವಂತಹ ಹೈ ವೋಲ್ಟೇಜ್ ಮೀಟಿಂಗ್ನಲ್ಲಿ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಆಗ್ಬೋದು, ರಾಹುಲ್ ಗಾಂಧಿ ಆಗ್ಬೋದು, ಸೋನಿಯಾ ಗಾಂಧಿ ಆಗ್ಬೋದು, ವೇಣುಗೋಪಾಲ್ ಸೇರಿದಂತೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆದಂತಹ ಸುರ್ಜೇವಾಲಾ ಅವರ ನಡೆಯುವ ಮೀಟಿಂಗ್ನಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಜೊತೆಗೆ ಈಗಾಗಲೇ high command ಕೂಡ ಒಂದಿಷ್ಟು ಮಹತ್ವದ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಅಂದ್ರೆ ಈಗ ಚಳಿಗಾಲದ ಅಧಿವೇಶನ ಬರ್ತಾ ಇದೆ, ಆ ಅಧಿವೇಶನದಲ್ಲಿ ಮತ್ತೆ ಸಿಎಂ ಬದಲಾವಣೆ ವಿಚಾರವೇ ಸಾಕಷ್ಟು ಚರ್ಚೆ ಆಗುತ್ತೆ. ಇದು ರಾಜ್ಯದ ಜನತೆಗೆ ಬೇರೆ ರೀತಿಯ ಒಂದು ಮೆಸೇಜ್ ಕೂಡ ಹೋಗುತ್ತೆ. ಹಾಗಾಗಿ ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಒಗ್ಗಟ್ಟತವನ್ನ ಪ್ರದರ್ಶನ ಮಾಡಬೇಕು ಅನ್ನೋದು ಕೂಡ ಒಂದು ಸಂದೇಶ. ಹಾಗಾಗಿ ಈಗ ಇರುವಂತಹ ಒಂದು ಏನು ಸೆಷನ್ ಸದನಕ್ಕೆ, ಚಳಿಗಾಲದ ಅಧಿವೇಶನಕ್ಕೆ ಒಗ್ಗಟ್ಟಿನ ಜಪಿಸಬೇಕು, ಒಗ್ಗಟ್ಟನ್ನ ನೀವು ತೋರಿಸ್ಬೇಕು. ವಿಪಕ್ಷಗಳು ಇದೇ ಅಸ್ತ್ರವನ್ನ ಇಟ್ಟುಕೊಂಡು ಸದನದ ಒಳಗೆ ಮತ್ತು ಹೊರಗೆ ಹೋರಾಟವನ್ನು ನಡೆಸ್ತವೆ. ಇದು ರಾಷ್ಟ್ರ ಮಟ್ಟದಲ್ಲೂ ಕೂಡ ಡ್ಯಾಮೇಜ್ ಆಗುವ ಸಾಧ್ಯತೆಗಳಿದೆ. ಹಾಗಾಗಿ ಎಲ್ಲದಕ್ಕೂ ನೀವೇ ಫುಲ್ ಸ್ಟಾಪ್ ಅನ್ನ ಹಾಕಬೇಕು ಅನ್ನೋದು ಈಗಾಗ high command ಕೊಟ್ಟಿರುವಂತಹ ಸಂದೇಶ. ಈಗ high command ಸಂದೇಶದ ಮೇರೆಗೆ ಬ್ರೇಕ್ಫಾಸ್ಟ್ ಮುಗ್ದಿದೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಮುಗ್ದಿದೆ. ಸುದ್ದಿಗೋಷ್ಠಿ ಮೂಲಕ ನಾವು ಒಗ್ಗಟ್ಟಾಗಿದ್ದೀವಿ ಎಂಬ ಸಂದೇಶವನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಈಗ high command ಇರುವ ನಿರ್ಧಾರ, high command ಮುಂದೆ ನಿರ್ಧಾರ ಯಾವ ರೀತಿ ತೆಗೆದುಕೊಳ್ಳುತ್ತೆ, high command ನಾಯಕರು ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಆ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಸಿಎಂ siddaramaiah ಮುಂದುವರಿಸ್ತಾರ ಅಥವಾ 2 ವರ್ಷಗಳ ಕಾಲ ಆ ಸರ್ಕಾರ ಅಧಿಕಾರಾವಧಿ ಆಗಿದೆ, ಈ ಮೂಲ ಮತ್ತೆ